Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ಯಾವ ಯಾವ ದಿನ ಯಾವ ಯಾವ ರೀತಿ ಪೂಜೆ ಇರುತ್ತೆ ಮತ್ತು ಪೂಜೆಯ ಸಮಯಗಳು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಕೆಲವರು 5 ದಿನ ಆಚರಣೆ ಮಾಡ್ತಾರೆ, ಕೆಲವರು 3 ದಿನ ಆಚರಣೆ ಮಾಡ್ತಾರೆ. ಧನತ್ರಯೋದಶಿಯಿಂದ ಬಲಿಪಾಡ್ಯಮಿವರೆಗೂ ಯಾವ ದಿನ ಯಾವ ಯಾವ ಆಚರಣೆ ಇರುತ್ತೆ ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ದೀಪಾವಳಿ ಹಬ್ಬದ ಆಚರಣೆ 18ನೇ ತಾರೀಕು ಶನಿವಾರದಿಂದ ಪ್ರಾರಂಭ ಆಗುತ್ತೆ. ಶನಿವಾರ ಧನತ್ರಯೋದಶಿ ಅಂದರೆ ತ್ರಯೋದಶಿ ತಿಥಿ ಶನಿವಾರ ಮಧ್ಯಾಹ್ನ 12:15ಕ್ಕೆ ಪ್ರಾರಂಭ ಆಗಿ 19ನೇ ತಾರೀಕು ಭಾನುವಾರ ಮಧ್ಯಾಹ್ನ 1:50ಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ 2 ದಿನ ಕೂಡ ಧನತ್ರಯೋದಶಿ ಆಚರಣೆಯನ್ನು ಮಾಡ್ಬೋದು. ಅಲ್ಲದೆ ಯಮ ದೀಪಾರಾಧನೆ ಮತ್ತು ಧನ್ವಂತರಿ ದೀಪಾರಾಧನೆಯನ್ನು ಮಾಡುವಂಥವ್ರು ಶನಿವಾರ ಸಂಜೆ ಮಾಡಬೇಕು. ಹಾಗೆ ಯಾವುದೇ ಮನೆ ಒಂದು ಒಳ್ಳೆ ವಸ್ತುಗಳನ್ನು ಕೂಡ ನೀವು ತರಬೇಕು ಅಂತ ಅಂದ್ಕೊಂಡಿದ್ರೆ ಅದು ಕೂಡ ಶನಿವಾರ ತರ್ಬೋದು. ದೀಪಾರಾಧನೆಯನ್ನು ಮಾಡುವಂಥವ್ರು ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ಕೂಡ ಮಾಡ್ಬೋದು. ದೀಪಾರಾಧನೆ ಆದಮೇಲೆ ನೀವು ಏನಾದರೂ ವಸ್ತುಗಳನ್ನ ಮನೆಗೆ ತೊಗೊಂಡು ಬಂದಿದ್ದರೆ ಅದನ್ನು ರಾತ್ರಿ 7 ಗಂಟೆಯಿಂದ ಅಂದರೆ 7:10ರಿಂದ 8:20ವರೆಗೂ ಕೂಡ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. 6 ಗಂಟೆಯಿಂದ 8:20ವರೆಗೂ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ದೀಪಾರಾಧನೆಗಳನ್ನು ಮಾಡ್ಬೋದು. ಹಾಗೆ ನೀವು ಆ ದಿನ ಒಳ್ಳೊಳ್ಳೆ ವಸ್ತುಗಳನ್ನ ಖರೀದಿ ಮಾಡಿ ಪೂಜೆನೂ ಕೂಡ ಮಾಡ್ಬೋದು. ಇನ್ನು ಶನಿವಾರ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಭಾನುವಾರ ಮಾಡ್ತೀವಿ ಅಂದರೆ ಭಾನುವಾರ ಮಧ್ಯಾಹ್ನ 1 ಗಂಟೆ ಒಳಗೆ ನೀವು ಪೂಜೆನ ಮಾಡ್ಕೋಬೋದು. ಯಾಕಂದರೆ 1:50ಕ್ಕೆ ತೃತೀಯ ತಿಥಿ ಮುಗ್ದೋಗುತ್ತೆ, ಆಮೇಲೆ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು ಎರಡನೇ ದಿನ ನೀರು ತುಂಬುವಂತಹ ಹಬ್ಬ ಇರುತ್ತೆ. ಇದು ಭಾನುವಾರ ಅಂದರೆ 19ನೇ ತಾರೀಕು ಮಧ್ಯಾಹ್ನ 1:55ರಿಂದ 20ನೇ ತಾರೀಕು ಮಧ್ಯಾಹ್ನ 3:40 ತನಕ ಚತುರ್ಥಿ ತಿಥಿ ಇರುತ್ತೆ. ಅಂದರೆ ಸೋಮವಾರ ಸೂರ್ಯ ಉದಯ ಸಮಯದಲ್ಲಿ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ಸೋಮವಾರ ನರಕ ಚತುರ್ಥಿ, ಹಾಗೆ ಎಣ್ಣೆ ಸ್ನಾನ ಅವತ್ತು ಕೂಡ ಮಾಡ್ಬೋದು ಅಥವಾ ಮಂಗಳವಾರ ಕೂಡ ಮಾಡ್ಬೋದು. ಅಮಾವಾಸ್ಯೆ 2 ದಿನ ಆ ಲೆಕ್ಕಕ್ಕೆ ಬರುತ್ತೆ. ಈ ಸಲ ಎಲ್ಲ ತಿಥಿಗಳು ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನ ತನಕ ಇರೋದ್ರಿಂದ 2 ದಿನ ಆಚರಣೆಗಳನ್ನು ಮಾಡ್ಕೋಬೋದು. ಭಾನುವಾರ 19ನೇ ತಾರೀಕು ನೀರು ತುಂಬೋ ಹಬ್ಬ. ಹಳ್ಳಿಗಳ ಕಡೆ ನೀರು ಕಾಯಿಸುವಂಥ ಪಾತ್ರೆನೆಲ್ಲ, ಹಿತ್ತಾಳೆ ಪಾತ್ರೆಗಳನ್ನೆಲ್ಲ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಬೇವಿನ ಸೊಪ್ಪು ಮಾವಿನ ಸೊಪ್ಪನ್ನೆಲ್ಲ ಕಟ್ಟಿ ನೀರನ್ನೆಲ್ಲ ತುಂಬಿಸಿರ್ತಾರೆ. ಅಂದರೆ ಗೀಸರ್ ಮತ್ತು ಸೋಲಾರಲ್ಲಿ ಬಿಸಿನೀರು ಸ್ನಾನಗಳನ್ನು ಮಾಡ್ಕೊಳ್ಳೋದ್ರಿಂದ ಈ ಸಿಟಿ ಕಡೆ ಇಂಥ ಆಚರಣೆಗಳು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದಲ್ವಾ. ಸೋಮವಾರ ಮತ್ತು ಮಂಗಳವಾರ 2 ದಿನ ಕೂಡ ಎಣ್ಣೆ ಸ್ನಾನ ಮಾಡ್ಬೋದು. ಯಾಕಂದರೆ ಕೆಲವರು ಸೋಮವಾರ ಅಮಾವಾಸ್ಯೆ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಮಂಗಳವಾರ ಮಾಡ್ತಾರೆ. 2 ದಿನ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಮಾಡ್ಬೋದು.
ಇನ್ನು ಸೋಮವಾರ ಬೆಳಗ್ಗೆ ಎಣ್ಣೆ ಸ್ನಾನ ಮಾಡೋದ್ರೆ ಬೆಳಗ್ಗೆ 5 ಗಂಟೆ 15 ನಿಮಿಷದಿಂದ 6 ಗಂಟೆ 30 ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಎಣ್ಣೆ ಹಚ್ಕೊಂಡು ಸೂರ್ಯ ಉದಯ ಆದಮೇಲೆ ಸ್ನಾನ ಮಾಡಿ ತುಂಬಾ ಒಳ್ಳೆಯದು. ಯಾಕಂದರೆ ಮೈಗೆಲ್ಲ ಎಣ್ಣೆ ಹಚ್ಚಿ ಸೂರ್ಯನ ಎಳೆ ಬಿಸಿಲು ಮೈ ಮೇಲೆ ಬೀಳಬೇಕು. ಅನಂತರ ಸೂರ್ಯೋದಯ ಆದಮೇಲೆ ಸ್ನಾನ ಮಾಡಿ ತುಂಬ ಒಳ್ಳೆಯದು. ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಅಷ್ಟೇ ನೆತ್ತಿಗೆ, ಮುಖಕ್ಕೆ, ಬೆನ್ನಿಗೆ, ಕೈ ಕಾಲುಗಳಿಗೆಲ್ಲ ಚೆನ್ನಾಗಿ ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡಬೇಕು. ಇನ್ನು ಸೋಮವಾರ ಮಧ್ಯಾಹ್ನ 3 ಗಂಟೆ 45 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. 21ನೇ ತಾರೀಕು ಮಂಗಳವಾರ ಸಂಜೆ 6 ಗಂಟೆಗೆ ಮುಕ್ತಾಯ ಆಗಿಬಿಡುತ್ತೆ. ಅಂದರೆ 2 ದಿನ ಕೂಡ ಅಮಾವಾಸ್ಯೆ ಪೂಜೆಗಳನ್ನ ಮಾಡ್ಕೋಬೋದು. ಸೋಮವಾರ ಮಾಡೋರು ಸೋಮವಾರ 20ನೇ ತಾರೀಕು ಆ ದಿನ ಸಂಜೆ 7 ಗಂಟೆಯಿಂದ 8 ಗಂಟೆ 20 ನಿಮಿಷ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಅಥವಾ ಅಂಗಡಿಗಳಲ್ಲಿ ಏನಾದರೂ ನೀವು ಪೂಜೆ ಮಾಡೋದಿದ್ರೆ ಈ ಸಮಯದಲ್ಲೂ ಕೂಡ ಮಾಡ್ಕೋಬೋದು. ಸೋಮವಾರ ಸಂಜೆ ಮಾಡುವಂಥವ್ರು ಈ ಸಮಯದಲ್ಲಿ ಮಾಡಿ ತುಂಬ ಒಳ್ಳೆಯದು. ಅಲ್ಲದೆ ಈ ದಿನ ಇನ್ನೊಂದು ವಿಶೇಷತೆ ಅಂದರೆ ಮಾರ್ವಾಡಿಗಳು ಪೂಜೆ ಮಾಡುವಂಥ ಸಮಯ ಈ ಸಮಯದಲ್ಲಿ ಕೂಡ ತುಂಬ ಸರಳವಾಗಿ ಪೂಜೆ ಮಾಡಬೇಕು. ಇದು 20ನೇ ತಾರೀಕು ಮಾಡಬೇಕು, ಯಾಕಂದರೆ ನಮಗೆ ರಾತ್ರಿಯಲ್ಲಿ ಅಮಾವಾಸ್ಯೆ ಇರಬೇಕು. ಹಾಗಾಗಿ 20ನೇ ತಾರೀಕು ಸೋಮವಾರ ಮಧ್ಯರಾತ್ರಿ 12 ಗಂಟೆ ಪೂಜೆ ಮಾಡಬೇಕು. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. 20ನೇ ತಾರೀಕು ಸೋಮವಾರ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಅಥವಾ ಅಂಗಡಿಗಳಲ್ಲಿ ಮನೆಗಳಲ್ಲಿ ಪೂಜೆ ಮಾಡುವಂಥವ್ರು ಸಂಜೆ 7 ಗಂಟೆಯಿಂದ 8 ಗಂಟೆ 20 ನಿಮಿಷ ತನಕ ಮಾಡ್ಬೋದು. ಇನ್ನು ಮಂಗಳವಾರ 21ನೇ ತಾರೀಕು ಪೂಜೆ ಮಾಡುವಂಥವ್ರು ಬೆಳಗ್ಗೆ 7 ಗಂಟೆಯಿಂದ 11 ಗಂಟೆವರೆಗೂ ಕೂಡ ಮಾಡ್ಬೋದು. ಸಂಜೆ ಮಾಡುವಂಥವ್ರು ಸಂಜೆ 7:30ರಿಂದ 6 ಗಂಟೆ, ಅರ್ಧ ಗಂಟೆ ಅಷ್ಟೇ ಹೆಚ್ಚು ಕಮ್ಮಿ ಇರುತ್ತೆ. ಈ ಸಮಯದಲ್ಲಿ ಕೂಡ ನೀವು ಮಾಡ್ಕೋಬೋದು. ಅಂಗಡಿ ಪೂಜೆ, ಮನೆ ಲಕ್ಷ್ಮೀ ಪೂಜೆ ಎಲ್ಲನೂ ಕೂಡ ಈ ಸಮಯದಲ್ಲಿ ಮಾಡ್ಕೋಬೋದು. ಇನ್ನು 22ನೇ ತಾರೀಕು ಬಲಿಪಾಡ್ಯಮಿ, ಪ್ರತಿಪಾದ ತಿಥಿ 21ನೇ ತಾರೀಕು ಸಂಜೆ 6 ಗಂಟೆ 30ಕ್ಕೆ ಪ್ರಾರಂಭ ಆಗುತ್ತೆ. 22ನೇ ತಾರೀಕು ರಾತ್ರಿ 8 ಗಂಟೆ 40ರ ತನಕ ಇರುತ್ತೆ. ಬಲಿಪಾಡ್ಯಮಿ ದಿನ ಕೂಡ ತುಂಬ ಜನ ಲಕ್ಷ್ಮೀ ಪೂಜೆಗಳನ್ನ ಮಾಡ್ತಾರೆ. ಮಧ್ಯಾಹ್ನ 3 ಗಂಟೆ 30 ನಿಮಿಷದಿಂದ ಸಂಜೆ 6 ಗಂಟೆ ತನಕ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಕೂಡ ಪೂಜೆನ ಮಾಡ್ಕೋಬೋದು. ಈ ದಿನ ತುಳಸಿ ಪೂಜೆ, ಗೋಪೂಜೆ ಮತ್ತು ಬಲೀಂದ್ರನ ಪೂಜೆ ತುಂಬಾ ವಿಶೇಷವಾಗಿರುತ್ತೆ. ಬೆಳಗ್ಗೆನೆ ಹಸುಗಳನ್ನೆಲ್ಲ ಚೆನ್ನಾಗಿ ತೊಳೆದು ಅಲಂಕಾರ ಮಾಡಿ ಪೂಜೆ ಮಾಡಲಾಗುತ್ತೆ. ಇನ್ನು ಸಂಜೆ ಈ ದಿನ ಸಗಣಿಯಿಂದ 5 ಗೊಂಬೆಗಳನ್ನು ಮಾಡಿ ಇದನ್ನು ತುಳಸಿ ಕಟ್ಟೆ ಅಥವಾ
ಹೊಸ್ತಿಲಿನ ಬಳಿ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ
ಪಂಚಪಾಂಡವರು ಅಂತ ಹೇಳಿ ಗೊಂಬೆಗಳನ್ನ ಮಾಡಿ ಸಗಣಿಯಿಂದ ಪೂಜೆ ಮಾಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಆಚರಣೆ ಮಾಡಿ. ಅಲ್ಲದೆ ಈ ದಿನ ತುಂಬ ವಿಶೇಷ ಅಂದರೆ ಸಗಣಿಯ ಮೇಲೆ ಮಣ್ಣಿನ ದೀಪ ಇಟ್ಟು ಹೊಸಲತ್ರ ತುಳಸಿ ಗಿಡದ ಹತ್ರ ಹಚ್ಚೋದು ಕೂಡ ತುಂಬಾ ವಿಶೇಷ. ಈ ವರ್ಷದ ದೀಪಾವಳಿ ಹಬ್ಬ 5 ದಿನದ ಪೂಜೆ, ಶುಭ ಮುಹೂರ್ತ ಹಾಗೆ ಎಲ್ಲ ತಿಥಿಗಳು ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಆಯಾ ದಿನದ ಪೂಜಾ ವಿಧಾನವನ್ನು ವಿವರವಾಗಿ ಮತ್ತು ಸರಳವಾಗಿ ತಿಳಿಸ್ಕೊಡ್ತೀನಿ. ತುಂಬ ಜನ ಲಕ್ಷ್ಮೀ ಪೂಜೆ ಬಗ್ಗೆ ಕೇಳ್ತಿದ್ರೆ ಖಂಡಿತವಾಗ್ಲೂ ಅದು ಕೂಡ ಸದ್ಯದಲ್ಲೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವ ರೀತಿ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ.
ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.